ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಪ್ರತಿಭಟನೆ. ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಇಂದು ನಗರದಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಪಾವಗಡ ರಸ್ತೆಯಿಂದ ಮೆರವಣಿಗೆ ಹೊರಟ ರೈತ ಮುಖಂಡರು ನೆಹರು ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ನಂತರ ತಾಲೂಕು ಕಚೇರಿಗೆ ಆಗಮಿಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೆ ಚಿಕ್ಕಣ್ಣ, ಚಳ್ಳಕೆರೆ ತಾಲೂಕನ್ನ ಈಗಾಗಲೇ ಸರ್ಕಾರದ ಬರಪೀಡಿತ ಪ್ರದೇಶವೆಂದು ಘೋಷಣೆ ಮಾಡಿದೆ. ರೈತರು ಬೆಳೆ ಇಲ್ಲದೆ ಸಾಲ ಸುಳಿಯಲ್ಲಿ ಸಿಲುಕಿ ಪ್ರಾಣ ಕಳೆದುಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಹಾಗೂ ಸಂಸಾರ ತೂಗಿಸಲು ಸಾಲ ಮಾಡಿ ಜೀವನ ಮಾಡಬೇಕಾದ ಅನಿವಾರ್ಯತೆ ನಿರ್ಮಾಣವಾಗಿದೆ. ರೈತರಿಗೆ ಬೆಳೆ ವಿಮೆ ಕಂಪನಿಗಳು ಪಾವತಿಸದೇ ಇರುವುದರಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ವಿಮಾ ಕಂಪನಿಗಳಲ್ಲಿ ರೈತರು ಕಟ್ಟಿರುವ ಹಣವನ್ನ ರೈತರ ಖಾತೆಗೆ ಜಮಾ ಮಾಡಿಸಬೇಕು, ಇಲ್ಲದಿದ್ದರೆ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಸೋಮಗದ್ದು ರಂಗಸ್ವಾಮಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ರೈತರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿವೆ. ರೈತರ ವಿರುದ್ಧದ ಕಾನೂನುಗಳನ್ನು ಜಾರಿಗೆ ತಂದು ರೈತರನ್ನ ಶೋಷಣೆಗೆ ಒಳಪಡಿಸುತ್ತಿದ್ದಾರೆ. ದೇಶಕ್ಕೆ ಅನ್ನ ಹಾಕುವ ರೈತ ಸುಮ್ಮನೆ ಕೂತ್ರೆ ಭಿಕ್ಷೆ ಬೇಡಿದರೂ ಸಹ ಅನ್ನ ಸಿಗುವುದಿಲ್ಲ. ಆದ್ದರಿಂದ ಕೂಡಲೇ ಸರ್ಕಾರ ತಮ್ಮ ಧೋರಣೆಯನ್ನ ಬದಲಾಯಿಸಿಕೊಂಡು ರೈತರ ನೆರವಿಗೆ ಧಾವಿಸದಿದ್ದಲ್ಲಿ ಹಸಿರು ಶಾಲಿನ ಪರಿಣಾಮ ಏನು ಎಂಬುದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸಾಬೀತುಪಡಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ರೈತರ ಹಕ್ಕೊತ್ತಾಯಗಳು: ಬೆಳೆ ವಿಮೆ ಮತ್ತು ಬರ ಪರಿಹಾರ ಎಲ್ಲ ರೈತರ ಖಾತೆಗಳಿಗೆ ಜಮಾ ಮಾಡುವುದು, ವೇದಾವತಿ ನದಿಗೆ ವಿವಿ ಸಾಗರದಿಂದ ಕುಡಿಯಲು ನೀರು ಹರಿಸುವುದು, ಭದ್ರಾ ಮೇಲ್ದಂಡೆ ಕಾಮಗಾರಿ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಹಣ ಬಿಡುಗಡೆ ಮಾಡುವುದು, ಪರಶುರಾಂಪುರ ಗ್ರಾಮದ ಸರ್ಕಾರಿ ಬಾಲಕ ಮತ್ತು ಬಾಲಕಿಯರ ಶಾಲೆಗಳಿಗೆ ಶೌಚಾಲಯ ಮತ್ತು ಶುದ್ಧ ಕುಡಿಯುವ ನೀರು ಒದಗಿಸುವುದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೆಲ ರೈತರ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲ ಮನ್ನಾ ಮಾಡುವುದು, ಕಳೆದ ಸಾಲಿನಲ್ಲಿ ಆಲಿಕಲ್ ಮಳೆಯಿಂದ ಎರಡ್ನೂರು ಎಕರೆ ಬೆಳೆ ನಾಶವಾಗಿರುವುದರಿಂದ ಪರಿಹಾರ ಹಣ ನೀಡುವುದು, ವೇದಾವತಿ ನದಿ ಪ್ರವಾಹದಿಂದ ತೋಟದ ಬೆಳೆಗಳು ಹಾನಿಯಾಗಿರುವುದಕ್ಕೆ ಪರಿಹಾರ ನೀಡುವುದು. ಈ ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಹಸಿಜೆ ಹನುಮಂತ ರಾಯ್, ಪ್ರಧಾನ ಕಾರ್ಯದರ್ಶಿ ಚೌಳೂರು ಪ್ರಕಾಶ್ ಸೇರಿದಂತೆ ಹಲವು ರೈತ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. Mounesh Achar, N K S T V four news, Challakere.
ಕೊಟ್ಟಿದ್ದಾರೆ, ಅವರಿಗೆ ನಾವು ಪಾವತಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತೇನಾರ ಆದ್ರೆ ನೀತಿ ಸಂಹಿತೆ ಬಂದಿದೆ, ಖಾಲಿ ಮಾಡಿದ್ರೆ ನಾವಿಲ್ಲ ಅನ್ನೋ ಮಾತನ್ನ ಹೇಳ್ಬಾರ್ದು ಅಂತೇಳಿ ತಮಗೆ ನಾನು ತಾಲೂಕು ಅಧ್ಯಕ್ಷರು ಮನವಿ ಕೊಡ್ತಾ ಇದ್ದಾರೆ.
ಮಾನ್ಯ ರೈತ ಬಂಧುಗಳೇ, ಈಗ ನಮ್ಮ ಸಿದ್ದಣ್ಣರು ಹೇಳಿದ್ರು, ಇನ್ಶೂರೆನ್ಸ್ ಹಣ ಇನ್ಶೂರೆನ್ಸ್ ಹಣ ಇಪ್ಪತ್ತೊಂಬತ್ತು ಎರಡಕ್ಕೆ ಕೊಡ್ತೀವಿ ಅಂತಂದಿದ್ರು. ಅನಂತರ ಒಂದು ಹತ್ತು ದಿವಸಗಳಲ್ಲಿ ಕೊಡ್ತೀವಿ ಅಂದ್ರು, ಕೊಡಲಿಲ್ಲ. ನಾವು ಇನ್ಶೂರೆನ್ಸ್ ಹಣ ಮೂವತ್ತೊಂದು ಏಳು ಕಟ್ಸ್ಕೊಂಡಿದ್ರು, ಡಿಸೆಂಬರ್ ಮೂವತ್ತೊಂದಕ್ಕೆ ಕೊಡಬೇಕಾಗಿತ್ತು. ಅವು ಕೊಡ್ತೀವಿ ಅಂತ ನಮಗೂ ಹೇಳ್ತಾರೆ, ಇನ್ನ ಇಪ್ಪತ್ತನೇ ತಾರೀಕು ಹಾಕ್ತೀವಿ ಅಂತಾರೆ, ಇಪ್ಪತ್ತೆರಡಕ್ಕೆ ಹಾಕ್ತೀವಿ ಅಂತಾರೆ, ಇಪ್ಪತ್ತೈದಕ್ಕೆ ಬೇಡ ನಮ್ಗೆ ಕೊಡಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಟ್ಬಿಡ್ರಿ. ಇನ್ನು ಎರಡು ದಿವಸ ನಾವು ಇಪ್ಪತ್ತನೇ ತಾರೀಕು ತನಕ ಗಡುವು ಕೊಡ್ತೀವಿ. ನಮ್ಗೆ ಇನ್ಶೂರೆನ್ಸ್ ಬಂದಿಲ್ಲ ಅಂದ್ರೆ ತಿರುಗಿ ನಾವು ಗುರುವಾರ ಇಲ್ಲಿ ಬಂದು ಕೂತ್ಕೊಳ್ತೀವಿ. ಯಾಕಂದ್ರೆ ರೈತರು ಸುಳ್ಳು ಅಂದ್ಕೊಂಡು ಮಿತಿ ಬೇಕು. ಕಂಪನಿ ಸರ್ಕಾರದಿಂದ ಬರ ಪರಿಹಾರ ನಮ್ಮ ಬೇಡಿಕೆಗಳು ಸರ್ ಮಾನ್ಯ ತಹಸೀಲ್ದಾರ್ ಸರ್ ಹೇಳಿದಾರೆ, ಅದ್ರ ಬಗ್ಗೆ ಪರಿಶೀಲಿಸ್ತೀವಿ ಅಂತ. ಬಟ್ ಇನ್ಶೂರೆನ್ಸ್ನಲ್ಲಿ ದುಡ್ಡು ಕೊಡೋಕೆ ಏನಾಗಿದೆ? ಈ ಜಿಲ್ಲೆಗೆ ಇನ್ನೂರ ಇಪ್ಪತ್ತು ಕೋಟಿ ಬರಬೇಕು, ಇನ್ನೂರ ಇಪ್ಪತ್ತು ಕೋಟಿ. ಈಗ ಇನ್ಶೂರೆನ್ಸ್ ಕಟ್ತಾರಲ್ಲ, ಹಣ ಬಂದ್ರೆ ಹಬ್ಬ ಮಾಡಬೇಕು. ಆ ಸಮಸ್ಯೆ ಎರಡು ವರ್ಷ ಕೊಟ್ಟಿಲ್ಲ. ಇನ್ನೊಂದು ಮಾನ್ಯ ನಮ್ಮ ಮಿತ್ರ ರೈತ ಮಿತ್ರರು ಹೇಳ್ತಾರೆ, ಎರಡು ವರ್ಷ ಮಾಧವಪುರದಲ್ಲಿ ಮೂರು ಕೋಟಿ ತೊಂಬತ್ತೊಂದು ಲಕ್ಷ ಹಗರಣ ಆಯ್ತು. ಈ ಹತ್ತೊಂಬತ್ತು ಪಂಚಾಯತಿನ ತನಿಖೆ ಮಾಡಿ ಅಂತ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ವಿ. ಆಮೇಲೆ ಹಿಂದಿನ ತಹಸೀಲ್ದಾರು ಇವರಲ್ಲ, ಹಿಂದಿನ ತಹಸೀಲ್ದಾರು ಕೆಲವೊಂದು ಲೋಪದೋಷಗಳಿದೆ, ಅದನ್ನು ಸರಿಪಡಿಸಿ ಅವರ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ, ನಮಗೆ ನಮ್ಮ ರೈತರು ಬರ್ಬೇಕಾದ ದುಡ್ಡು ಕೊಡಿ ಅಂತ ಅದು ಕೇಳಿದ್ರು, ಅದು ಕೊಡ್ಲಿಲ್ಲ. ಎರಡು ವರ್ಷದಿಂದ ಕೊಡ್ತಾ ಇರೋ ಇನ್ಶೂರೆನ್ಸ್ ಕಂಪನಿ ಈಗ ಕೊಡ್ತಾರ? ಇದಕ್ಕೆ ಪರಿಹಾರ ಏನಪ್ಪ ಅಂದ್ರೆ ಹಳ್ಳಿ ಹಳ್ಳಿಗಳಿಂದ ಸಾವಿರಾರು ಜನ ಕರ್ಕೊಂಡ್ಬಂದು ನಾವು ಕೂತು ಬಿಡ್ಬೇಕು ಆಫೀಸಲ್ಲಿ. ಮಾನ್ಯ ಪ್ರಧಾನಮಂತ್ರಿಗಳು ಅಣೆಕಟ್ಟು ಕೊಟ್ಟು ಈಗ ನೀರು ತಂದು ಕೊಡಿ ಅಂತ ನಾವು ಕೇಳ್ತೇವೆ. ಹಿಂದೂ ಬೇಡಿಕೆಗಳು ನಮಗೆ ಆದಷ್ಟು ಜಾಗ್ರತೆ. ಇನ್ಶೂರೆನ್ಸ್ ಕಂಪನಿಯವರು ಇಪ್ಪತ್ತನೇ ತಾರೀಕು ಕೊಡ್ತೀವಿ ಅಂತ ಫೋನ್ ಮಾಡಿದ್ದಾರೆ, ಅದು ಕೊಟ್ಟಿಲ್ಲ ಅಂದ್ರೆ ಮತ್ತೆ ಹೋರಾಟ ಶುರು ಮಾಡ್ತೀವಿ. ಮಾನ್ಯ ಸರ್ಗೆ ನಾನು ಮನವಿ ಕೊಡ್ತಾ ಇದ್ದೀನಿ, ನಮ್ಮ ಎಲ್ಲಾ ಬೇಡಿಕೆಗಳು ಹಾ ಅಲ್ಲ ಬೇ ಇದು ಇದು ಕೊಡು. ಹಾ.
ಮಾನ್ಯ ರೈತ ಬಾಂಧವರೇ ಹಾಗೂ ಎಲ್ಲ ಕೂಲಿ ಕಾರ್ಮಿಕರೇ ಹಾಗೂ ಎಲ್ಲಾ ಜನಾಂಗದವರೇ, ಇಲ್ಲಿ ಸವಿನಯ ಪ್ರಾರ್ಥನೆ ನಿಮ್ಮಲ್ಲಿ. ರೈತರಂದರೆ ಕೇವಲ ಸಾಮಾನ್ಯ ವ್ಯಕ್ತಿಗಳೆಂದು ತಿಳಿಯಬೇಡಿರಿ. ಯಾಕಂತಂದ್ರೆ ಪ್ರತಿಯೊಂದು ಜೀವರಾಶಿಯ ಬಗ್ಗೆ ರೈತ ಸಾವಿರದ ನಾಲ್ಕರಿಂದಲೂ ಕೂಡ ಉತ್ತರ ಭಾರತದ ನದಿಗಳನ್ನ ದಕ್ಷಿಣ ಭಾರತಕ್ಕೆ ಹರಿಸ್ತೀವಿ. ಬಿಜೆಪಿ ಸರ್ಕಾರ ಬರೋದಕ್ಕಿಂತ ಮುಂಚಿತವಾಗಿಯೇ ಉತ್ತರ ಭಾರತದ ನದಿಗಳನ್ನ ದಕ್ಷಿಣ ಭಾರತಕ್ಕೆ ತಿರುಗಿಸ್ತೀವಿ ಅಂತೇಳಿ ಅವತ್ತೇ ಎಲ್ಲ ಕೂಡ ಅವತ್ತಿನಿಂದಲೂ ಕೂಡ ಹೋರಾಟ ಮಾಡಿದ್ರು. ಅದನ್ನೆಲ್ಲ ಮಾಹಿತಿಯನ್ನು ತೆಗೆದುಕೊಂಡ್ರು, ಎಲ್ಲರ ಮೆಚ್ಚುಗೆಯನ್ನು ಪಡ್ಕೊಂಡ್ರು. ಆದ್ರೂ ಕೂಡ ಅದು ಅರ್ಧಕ್ಕೆ ನಿಂತ್ಕೊಂತು. ಉತ್ತರ ಭಾರತದ ನದಿಗಳನ್ನ ದಕ್ಷಿಣ ಭಾರತಕ್ಕೆ ತಿರುಗಿಸುವುದಕ್ಕೂ ಹೋಗಲಿ, ಇಲ್ಲೇ ನಮ್ಮ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ನಮ್ಮ ನದಿಗಳನ್ನೇನೆ ಇಲ್ಲಿ ಕಾಲುವೆಗಳ ಮುಖಾಂತರ ಎಲ್ಲಾ ಜಿಲ್ಲೆಗಳಿಗೂ, ಎಲ್ಲ ಪ್ರತಿಯೊಂದು ಜಿಲ್ಲೆಗಳಿಗೂ ಹರಿಸ್ತಕ್ಕಂಥ ಸಾಮರ್ಥ್ಯ ಇದೆ.